ನಮಸ್ತೆ ಆತ್ಮೀಯರೇ, ನಾವು ಇವತ್ತು ಮಹಾಕಾಳಿ ಹಾಗೂ ಬಗಳಾಮುಖಿ ತಾಯಿಯ ಬಗ್ಗೆ ತಿಳ್ಕೊತಾ ಇದ್ದೀವಿ. ನಮಸ್ತೆ, ನಿಮಗೆಲ್ಲ Veda Pyramid Meditation ಚಾನಲ್ಗೆ ಸ್ವಾಗತ. ನಾವು ನಮಗೆಲ್ಲ ಗೊತ್ತಿದೆ, ದಶಮಹಾಕಾಳಿಯರ ಬಗ್ಗೆ ಗೊತ್ತಿದೆ, ದಶಮಹಾವಿದ್ಯೆ ಬಗ್ಗೆ ಗೊತ್ತಿದೆ ನಮಗೆಲ್ಲ. ದಶಮಹಾವಿದ್ಯೆ ಅಂದರೆ ದಶಮಹಾಕಾಳಿಯರು, ಅವರಲ್ಲಿ ಇರುವಂತಹ ಮುಖ್ಯವಾಗಿ ನಾವು ಈ ನಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆ, ನಿತ್ಯ ಜೀವನಕ್ಕೆ ಉಪಯೋಗಿಸೋದಕ್ಕೆ ಹಾಗೂ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂದರೆ ಯಾವುದು ಬೇಕೋ ಅದನ್ನು ಎರಡು ದೇವತೆಯನ್ನು ಮಾತ್ರ ಇಲ್ಲಿ ತೊಗೊಂಡಿದ್ದೀವಿ. ಕಾಳಿದೇವಿ ಹಾಗೂ ಬಗಳಾಮುಖಿ ತಾಯಿಯ ಬಗ್ಗೆ ಅವರ ಶಕ್ತಿಯ ಆಧಾರದ ಮೇಲೆ ಅಸ್ತ್ರವನ್ನು, ಮಂತ್ರವನ್ನು ಒಗ್ಗೂಡಿಸಿ ತಯಾರಿಸಿದಂತಹ ಇದು ಏನು ರಕ್ಷಣಾತ್ಮಕ ವಲಯ ಅಥವಾ ರಕ್ಷಣೆಯ ಮಂತ್ರ, ರಕ್ಷಣೆಯ ಸಿಂಬಲ್, ರಕ್ಷಣೆಯ ಚಿಕಿತ್ಸಕ ವಿಧಾನ ಅಂತ ಹೇಳಬಹುದು. ಇದನ್ನು ಶ್ರೀ ಎಸ್ ಕೆ ಸೈನಿ ಎಂಬುವರು ಹೊರ ಪ್ರಪಂಚಕ್ಕೆ ತರ್ತಾರೆ. ಆಧ್ಯಾತ್ಮಿಕ ಜಾಗೃತಿ ತಂತ್ರಗಳಲ್ಲಿ ತಂತ್ರಗಳು ಅಂತಂದರೆ ಪೂಜೆ, ನೈವೇದ್ಯ, ಅಭಿಷೇಕ, ಇದನ್ನು ತಂತ್ರಗಳು ಅಂತ ಕರಿಬೋದು. ಆಧ್ಯಾತ್ಮಿಕ ಜಾಗೃತಿ ತಂತ್ರಗಳಲ್ಲಿ ಪ್ರಸಿದ್ಧ ಪರಿಣಿತರು ಆಗಿದ್ದರು ಇವರು ಸೈನಿಯವರು. ಈ ಚಿಕಿತ್ಸೆ ವಿಧಾನವನ್ನು ಹೊರತಂದರು. ಬಹುತೇಕವಾಗಿ ಎಷ್ಟೋ ಈ ಥರದ ವಿದ್ಯೆಗಳು ಕಣ್ಮರೆಯಾಗಿದೆ. ಇದು ಪ್ರಾಚೀನ ಚಿಕಿತ್ಸಾ ತಂತ್ರವಾಗಿದೆ. ಇದನ್ನು ಹೊರ ಪ್ರಪಂಚಕ್ಕೆ ಕೊಟ್ಟರೆ ಜನರಿಗೆ ಉಪಯೋಗ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದ ಸೈನಿ ಎಸ್ ಕೆ ಸೈನಿಯವರು ಹೊರಗಡೆ ತಂದರು. ಇದು ಹಲೀಂ ಮತ್ತು ಹುನ್ಕಾರ ಮಂತ್ರವನ್ನು ಉಪಯೋಗಿಸಿ ಆದಂತಹ ಅಸ್ತ್ರವಾಗಿದೆ. ಇದು ಏನು ಮಾಡುತ್ತೆ? ಮಾನವನ ಮೆದುಳಿನ ಕೋಶವನ್ನು ಕೋಶಗಳನ್ನು ಅಂದರೆ ನಾವು ಹೇಗೆ ದೇಹದಲ್ಲಿ ಜೀವಕೋಶಗಳಿದೆ ಅಂತ ಹೇಳ್ತೀವಿ, ಮೆದುಳಲ್ಲೂ ಹಾಗೇ ಇದೆ. ಅದನ್ನು ಪುನರುಜ್ಜೀವನಗೊಳಿಸುತ್ತೆ. ಅಂದರೆ ನಮ್ಮ ಮೆಮೊರಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ, ನಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತು ನಮ್ಮಿಂದ ಇದು ಕಷ್ಟ, ನಮ್ಮಿಂದ ಆಗಲ್ಲ ಕೆಲಸ ಮಾಡೋದಕ್ಕೆ, ಇದು ಸಾಧ್ಯವಿಲ್ಲ ಅನ್ನುವಂತಹ ಕೆಲಸ ಕೂಡ ಮಾಡುವಂತೆ ಆಗುವಂತೆ ಮಾಡುತ್ತೆ, ಸಹಾಯವನ್ನು ಮಾಡುತ್ತೆ. ಪೂರ್ಣಗೊಳಿಸಲು ಶಕ್ತಿಯುತವಾಗಿ ನಮಗೆ ಐಡಿಯಾಗಳನ್ನು ಕೊಡುತ್ತೆ.
ಅಂದರೆ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುವಂತಹ ಅಸ್ತ್ರಗಳಾಗಿದೆ ಇದು, ನಮ್ಮ ಜೀವನದಲ್ಲಿ ಉಪಯೋಗಿಸಬೇಕು ಅಂತ ತಿಳಿಸ್ತಾರೆ ಗುರುಗಳು. ಮತ್ತು ಇದಕ್ಕಾಗಿ ನಮ್ಮ ಕಷ್ಟಕರವಾದ ಕೆಲಸಗಳನ್ನು ಪೂರೈಸೋದಕ್ಕೆ ಅದರ ಸುತ್ತಲೂ, ನಮ್ಮ ಸುತ್ತಲೂ ಶಕ್ತಿಯುತವಾದ ತರಂಗಗಳನ್ನು ಉಂಟು ಮಾಡುವಂಥ ಶಕ್ತಿ ಇದಕ್ಕಿದೆ. ಪರಿಣಾಮಕಾರಿಯಾಗಿ ಬೆ ಬಹುಬೇಗ ಫಲಿಸುವಂಥ ತಂತ್ರ ಆಗಿದೆ ಇದು. ಬಹುಬೇಗ ನಮಗೆ ರಿಸಲ್ಟನ್ನು ಕೊಡುವಂಥದ್ದು. ಇದು ನಮ್ಮ ಜೀವನದಲ್ಲಿ ಇರುವಂತಹ ಜನ್ಮ ಜನ್ಮಾಂತರದ, ಇದೇ ಜನ್ಮದ ಹಾನಿಕಾರಕ ನಕಾರಾತ್ಮಕ ಶಕ್ತಿಗಳನ್ನು ತೆರವುಗೊಳಿಸುತ್ತೆ, ಅಂದರೆ ಹೊರಹಾಕುತ್ತೆ. ಮತ್ತು ನಮ್ಮೊಂದಿಗೆ ಉಂಟಾಗಿರುವಂತಹ ಅನಗತ್ಯವಾದಂತಹ ಸ್ವರ ಮೇಳೆಗಳು ಅಂತಲೇ ಹೇಳ್ತಾರೆ ಇಲ್ಲಿ. ಸ್ವರ ಮೇಳೆಗಳು, ಅನಗತ್ಯವಾದ ಸ್ವರ ಮೇಳೆಗಳು ಅಂತಂದರೆ ಜನ್ಮ ಜನ್ಮಾಂತರದ ನಮ್ಮ ಪಾಪಕರ್ಮಗಳು, ಮೋಹಗಳು ಆ ಬಂಧನಗಳಾಗಿ ಹಾಗೇನೇ ಬಳ್ಳಿಗಳಾಗಿ ಉಳ್ಕೊಂಬಿಟ್ಟಿರುತ್ತೆ. ಈ ಬಂಧನ ಅನ್ನೋದು, ಈ ಸ್ವರಮೇಳೆಗಳು ಅಂದರೆ ಯಾವ ರೀತಿ ಅಂತ ಒಂದು ಸ್ವಲ್ಪ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನು ಅಂತಂದರೆ, ಈಗ ನೀವು ದಾರಿಯಲ್ಲಿ ಹೋಗ್ತಾ ಇರ್ತೀರ, ಯಾರೋ ಒಬ್ಬ ಭಿಕ್ಷುಕನನ್ನು ಅಥವಾ ಭಿಕ್ಷೆ ಬಿಡ್ತಾ ಇದ್ದ ಹೆಣ್ಣು ಮಗಳನ್ನು ನೋಡ್ತೀರಾ, ಕಷ್ಟಪಡ್ತಾ ಇರೋದನ್ನು. ಅವರನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಅಯ್ಯೋ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಇವರು, ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಅಂದ್ಕೊಂಡಿದ್ದ ತಕ್ಷಣ ಏನಾಗುತ್ತೆ, ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ನಮ್ಮ ಹೃದಯದಿಂದ ಅವರ ಹೃದಯಕ್ಕೆ ಕರುಣೆಯ ಬಳ್ಳಿ ಬೆಳ್ಕೊಂಬಿಡುತ್ತೆ, ತಕ್ಷಣವೇ ಏರ್ಪಡುತ್ತದು. ಅದು ಏನಾಗುತ್ತೆ, ಅವರನ್ನು ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿ ಉಂಟಾದಂತಹ ಭಾವನೆ ಅಷ್ಟೇ. ಆಮೇಲೆ ನೀವು ಅವ್ರಿಗೇನೋ ಒಂದು ಐದು ರೂಪಾಯೋ ಹತ್ತು ರೂಪಾಯೋ ಅಥವಾ ಕಾಫಿನೋ ಟೀನೋ ಕೊಟ್ಟು ಮ ಕೊಡಿಸಿ ಹೋಟೆಲಲ್ಲಿ ಹೊರಟೋಗ್ತೀರಾ ಅಂತ ಇಟ್ಕೊಳ್ಳಿ. ಆದ್ರೂ ಅದೇನಾಗುತ್ತೆ, ಒಂದು ಸರ್ತಿ ಏರ್ಪಟ್ಟ ಮೇಲೆ ಅದು ಹಾಗೆ ಕಂಟಿನ್ಯೂಸ್ ಆಗಿರುತ್ತೆ. ಅಂದರೆ ಆ ವ್ಯಕ್ತಿ ಒಳ್ಳೆಯವರ ಕೆಟ್ಟವರ, ಅವರ ಹಿಂದಿನ ನಮಗೇನು ಹಿಂದಿನದ್ದು ಅವ್ರದ್ದು ಗೊತ್ತಿರಲ್ಲ, ಆದರೂ ಅವರಿಂದ ನಮಗೆ ಕನೆಕ್ಟಿವಿಟಿ ಶುರು ಆಗಿಬಿಟ್ಟಿದೆ. ಆಗ ಏನಾಗುತ್ತೆ, ಅವರ ಪಾಪಕರ್ಮಗಳು ಅಥವಾ ನಿಮ್ಮ ಪಾಪಕರ್ಮಗಳು ಅವ್ರಿಗೆ ಹೋಗೋದಕ್ಕೆ ಶುರುವಾಗುತ್ತೆ. ಇದನ್ನು ತಪ್ಪಿಸೋವಂಥದ್ದು ಇಂತಹ ಮೋಹ ಬಂಧನಗಳಿಂದ, ಪಾಶ, ಈ ಪಾಶಗಳಿಂದ ನಮ್ಮನ್ನು ಹೊರಗಡೆ ತರುವಂಥದ್ದು ಬಗಳಾಮುಖಿ ತಾಯಿಯ ಅಸ್ತ್ರ. ನಾವು ಈ ಜಗನ್ಮಾತೆಯನ್ನು ಅದಕ್ಕೋಸ್ಕರ ಪ್ರಾರ್ಥಿಸಬೇಕು. ಮತ್ತು ಈಕೆಯ ಆರಾಧನೆಯಿಂದ ಸಾಕಷ್ಟು ಉಪಯೋಗ ಇದೆ. ಮಾಟ, ಮಂತ್ರ, ಕಣ್ಣು ದೃಷ್ಟಿ ದೋಷ, ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ, ನಿಮಗೆ ಗೊತ್ತಿರುತ್ತೆ. ಕಣ್ಣು ದೃಷ್ಟಿ ಆಗಿದ ತಕ್ಷಣ ನಿಮ್ಗೆ ಏನೇನು ದೇಹದಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದು ಗೊತ್ತು. ಅಂಥದ್ದೆಲ್ಲ ಕಾಯಿಲೆಗಳಿಂದ ನಮ್ಮನ್ನು ಹೊರತರುವಂಥದ್ದು, ಆಮೇಲೆ ಡಿಪ್ರೆಷನ್ನಿಂದ ಹೊರತರುವಂಥದ್ದು, ನಮ್ಮ ಮೆದುಳಿನ ಶಕ್ತಿಯನ್ನು ಕುಗ್ಗಿಸಿಬಿಟ್ಟಿರುತ್ತೆ ಇವೆಲ್ಲ ನಕಾರಾತ್ಮಕ ಶಕ್ತಿಗಳು. ಅದರಿಂದ ಹೊರಗಡೆ ತರುವಂಥ ಶಕ್ತಿಯನ್ನು ಇದು ನಮಗೆ ಹುನ್ಕಾರ್ ಹಲೀಂ ಎರಡೂ ಕೊಡತ್ತೆ.
ಅದಕ್ಕೋಸ್ಕರ ನಾವಿದನ್ನು ಕಲಿಬೇಕು ಅನ್ನೋದು ಗುರುಗಳ ಮಾತಾಗಿದೆ. ನೀವು ಶ್ರೀನಿವಾಸ್ ಗುರೂಜಿಯವರ ಮಾತನ್ನು ಕೇಳಿದರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಮನೆಗೆ ಒಬ್ಬೊಬ್ಬರು ಮಾಂತ್ರಿಕರು ಇರಬೇಕು ಅಂತ, ಮಾಂತ್ರಿಕರಾಗಬೇಕು ಅಂತ ತಿಳಿಸ್ತಾರೆ. ಲೈಟಾಗಿ ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಮನೆಯನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಇದು ಅವಶ್ಯಕ ಅನ್ನೋದು ತಿಳಿಸ್ತಾರೆ. ಆ ರೀತಿ ನಾವು ಗಮನಿಸಿದಾಗ ನಾವು ಇದನ್ನು ಕಲಿತ್ರೆ ತುಂಬ ಒಳ್ಳೆಯದು ಮನೆಗೆ, ನಮ್ಮ ಸಂಸಾರಕ್ಕೆ, ನಮ್ಮ ಫ್ಯಾಮಿಲಿ, ನಮ್ಮ ಮೆಂಬರ್ಸ್ಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಂತ ತಿಳಿಸ್ತೀನಿ. ಮತ್ತು ಲಗತ್ತುಗಳು, ನಮ್ಮ ಹಣೆಯ ಬರಹ ಅಂತ ಕರಿತೀವಲ್ವ ಅದು, ಅಥವಾ ಲಗತ್ತುಗಳು ಅಂತಂದರೆ ಇವಾಗ ಚಿಕ್ಕ ಮಗುವಿಂದ ಏನೋ ಒಂದು ಅಂತ ಬೆಳೆಸಿರ್ತಾರೆ ಮಕ್ಕಳನ್ನ, ಅಥವಾ ನಾವೇನೇ ನಮ್ಮ ಬಗ್ಗೆ ನಾನು ದಡ್ಡ, ನಾನು ದಡ್ಡಿ, ಗೂಬೆ, ಹಾಗೆ ಏನೋ ಒಂದು ಹಾಕ್ಕೊಂಡಿರ್ತೀವಿ. ನಾನು ಯಾವುದಕ್ಕೂ ಪ್ರಯೋಜನಕ್ಕೆ ಬರ್ದಿರ ಇರೋಳು, ಬರ್ದಿರ ಇರೋನು, ಹೀಗೆ ಇದನ್ನು ಲಗತ್ತುಗಳು ಅಂತ ಕರಿತೀವಿ. ನಮಗೆ ನಾವೇ ಅಂಟಿಸ್ಕೊಳ್ಳೋದಾಗ್ಬೋದು ಅಥವಾ ಹೊರಗಿನ ಜನ ನಮ್ಗೆ ಅಂಟಿಸೋದು, ಅಂಥದನ್ನು ಬಿಡುಗಡೆ ಮಾಡುತ್ತೆ. ಮಾಡಿ ನಮ್ಮಲ್ಲಿ ಕುಂಡಲಿನಿ ಶಕ್ತಿಯನ್ನು ಉದ್ದೀಪನಗೊಳಿಸಿ ಎಲ್ಲ ಚಕ್ರಗಳನ್ನು, ನಮಗೆ ಗೊತ್ತಿರೋದು ಮುಖ್ಯವಾದದ್ದು ಏಳು, ಆದರೆ ನೂರ ಎಂಟು, ಕೆಲವರು ಸಾವಿರದ ಎಂಟು ಅಂತ ಹೇಳ್ತಾರೆ. ಆ ಚಕ್ರಗಳನ್ನು ಸಕ್ರಿಯಗೊಳಿಸಿ ನಮ್ಮಲ್ಲಿ ಇನ್ನೂ ಸಾಕಷ್ಟು ಎನರ್ಜಿಯನ್ನು ತುಂಬಿ, ನಮ್ಮಲ್ಲಿ ವಿವೇಕ, ವಿವೇಚನೆ ಎಲ್ಲವನ್ನು ತುಂಬಿ ನಮ್ಮನ್ನು ಕಾಪಾಡುವಂಥದ್ದು ಇದು. ಜೊತೆಗೆ ಬ್ರಹ್ಮನಾಡಿ ಅಂತ ಒಂದಿದೆ, ನಮಗೆ ಗೊತ್ತಿಲ್ಲದೆ ಇರೋದು ಇಷ್ಟು ವರ್ಷಗಳಿಂದ, ಅದನ್ನು ಸಕ್ರಿಯಗೊಳಿಸುತ್ತೆ. ನಮ್ಮಲ್ಲಿ ಪ್ರಾಣಶಕ್ತಿ ಮುಖ್ಯ. ನಮ್ಮ ದೇಹದಲ್ಲಿ ಎಲ್ಲವುದಕ್ಕಿಂತ ಪ್ರಾಣಶಕ್ತಿಯ ಹರಿವು ಮುಖ್ಯ. ನಾವು ಯಾರಿಗಾನ ಹೇಳಬೇಕಾದ್ರೆ ನನ್ನ ಪಂಚ ಪ್ರಾಣ ನೀನು ಅಂತ ಹೇಳ್ತೀವಿ. ಅಂದರೆ ನಾವು ಅಷ್ಟು ಮಹತ್ವವನ್ನು ಕೊಡ್ತೀವಿ ಆ ಪ್ರಾಣಕ್ಕೆ. ದೇಹದಲ್ಲಿ ಐದು ಪ್ರಾಣಗಳಿದೆ ನಿಮಗೆ ಗೊತ್ತು, ಅಪಾನ, ಉದಾನ, ಸಮಾನ, ವ್ಯಾನ. ಈ ಪ್ರಾಣಗಳ ಬಗ್ಗೆ ಗೊತ್ತು ನಿಮಗೆ. ಇದನ್ನು ಭಗವಂತನ ಪ್ರತಿರೂಪ ಅಂತಲೂ ಕರಿ ಕರಿಬಹುದು ಈ ಪ್ರಾಣಗಳನ್ನು. ಆಕಾಶದಿಂದ ಬರುವಂತಹ ಆ ಪ್ರಕೃತಿಯ ಶಕ್ತಿ, ವಿಶ್ವಶಕ್ತಿ, ಆ ವಿಶ್ವ ಪ್ರಜ್ಞೆ ಏನಿದೆ ಅದು ನಮ್ಮ ದೇಹದ ಹತ್ತಿರಕ್ಕೆ ಬಂದಿದ್ದ ತಕ್ಷಣ ಚಿತ್ತಶಕ್ತಿಯಾಗಿ ಮಾತುಪಡ ಮಾರ್ಪಡುತ್ತೆ. ಮಾರ್ಪಟ್ಟು ದೇಹದಲ್ಲಿ ಇಳಿದು ಸಹಸ್ರಾರದಲ್ಲಿ ಸೇರುವಷ್ಟರಲ್ಲಿ, ಸಹಸ್ರಾರದಿಂದ ಒಳಗೆ ಹೋಗುವಷ್ಟರಲ್ಲಿ ಅದು ಪಂಚಪ್ರಾಣಗಳಲ್ಲಿ ಲೀನವಾಗುತ್ತೆ. ಪಂಚಪ್ರಾಣಗಳಲ್ಲಿ ಲೀನವಾಗಿ ಅದು ನಮ್ಮ ಗಂಟಲಲ್ಲಿ ನಾವು ಕೇಚರಿ ಮುದ್ರೆಯನ್ನು ಹಾಕಿ ನಾವು ಹಾಕಿ ನಾವು ಮಹಾವತಾರ್ ಬಾಬಾಜಿಯವರ ಆ ಕಣ್ಣುಗಳನ್ನು ಮೇಲಕ್ಕೆ ಮಾಡಿ ಧ್ಯಾನ ಮಾಡೋದಿದೆಯಲ್ಲ, ಅದನ್ನು ಶಾಂಭವಿ ಮುದ್ರೆ ಅಂತಲೂ ಕರೀತಾರೆ. ಆ ರೀತಿಯಲ್ಲಿ ಧ್ಯಾನ ಮಾಡಿದಾಗ ಅದೇನಾಗುತ್ತೆ, ಅಮೃತವಾಗಿ ಮಾರ್ಪಟ್ಟು ನಮ್ಮ ಗಂಟಲಿಂದ, ಅಂದರೆ ನಮ್ಮ ವಿಶುದ್ಧಿ ಚಕ್ರದಿಂದ ಅಥವಾ ಆಜ್ಞಾದಿಂದ ಗಂಟಲಿಗೆ, ಅದು ಅಮೃತವಾಗಿ ಮಾರ್ಪಟ್ಟು ಒಳಗಡೆಗೆ ಇಳಿಯೋಕ್ಕೆ ಶುರುವಾಗುತ್ತೆ. ಅದು ಪಂಚಪ್ರಾಣಗಳಲ್ಲಿ ಲೀನವಾಗಿ ದೇಹದ ತುಂಬೆಲ್ಲ ಎನರ್ಜಿಯಾಗಿ ಹರಿಯತ್ತೆ. ಇದು ಮುಖ್ಯ ಶಕ್ತಿಯನ್ನು ಕೊಡುವಂತಹ ಮಂತ್ರ. ಯಾವುದು? ಹುನ್ಕಾರ್ ಹಲೀಂ. ಇದರಿಂದ ಉಪಯೋಗ, ಮುಖ್ಯವಾದ ಉಪಯೋಗ ನಾವು ಗುರಿಗಳನ್ನು ಸಾಧಿಸೋದು, ಮತ್ತು ನಮ್ಮನ್ನು ನಾವು ಅಭಿವ್ಯಕ್ತಿಗೊಳಿಸ್ಕೊಂಡೋದೇ ಇಲ್ಲ, ಭಯ, ಸ್ಟೇಜ್ ಫಿಯರ್ ಆಗ್ಬೋದು, ಒಬ್ಬರ ಹತ್ತು ಜನರ ಮುಂದೆ ನಮಗೆ ಮಾತಾಡೋ ಶಕ್ತಿ ಇಲ್ದಿರೋ ಆಗ್ಬೋ ಇರೋವಂಥದ್ದು, ಮತ್ತು ಏನೋ ಭಯ, ಏನೋ ನಾಚಿಕೆ, ಏನೋ ಕಸಿವಿಸಿ, ತಪ್ಪು ಮಾತಾಡಿಬಿಟ್ರೆ, ತೊದಲ್ಬಿಟ್ರೆ, ಹೀಗೇ ಎಷ್ಟೊಂದಿರುತ್ತೆ ಮನಸ್ಸಲ್ಲಿ, ನಾನು ಮಾತಾಡೋಕ್ಕೆ ಬರಲ್ವೇನೋ, ಹೀಗೆ ಈ ಈ ಅಭಿವ್ಯಕ್ತಿಗೊಳಿಸ್ಕೊಳ್ದಿರ ಇರುವಂತಹ ನಮ್ಮ ಮನಸ್ಥಿತಿಯನ್ನು ಸರಿಪಡಿಸಿ, ನಮ್ಮಲ್ಲಿ ಧೈರ್ಯ, ನಂಬಿಕೆ, ನಮ್ಮ ಬಗ್ಗೆ ನಮಗೆ ವಿಶ್ವಾಸವನ್ನು ತುಂಬಿ ಇದು ನಮ್ಮನ್ನು, ನಮ್ಮ ಗುರಿಗಳನ್ನು, ನಮ್ಮ ಆತ್ಮನ ಗುರಿಯಾಗಿರ್ಬೋದು, ನಮ್ಮ ಜೀವನದ ಗುರಿಯಾಗಿರಬಹುದು, ಅದನ್ನು ತಲುಪೋದಕ್ಕೆ, ಪೂರೈಸೋದಕ್ಕೆ ಸಹಾಯವನ್ನು ಮಾಡುವಂಥ ಅಸ್ತ್ರಗಳಾಗಿದೆ ಅಥವಾ ಇದು ಶಕ್ತಿಯಾಗಿದೆ, ಮಂತ್ರವಾಗಿದೆ. ಮತ್ತು ಈ ಹಲೀಂ ಮತ್ತು ಹುಂಕಾರವನ್ನು ನಾವು ಬಳಸೋದ್ರಿಂದ ಇನ್ನಷ್ಟು ಏನೇನು ಉಪಯೋಗ ಅಂತಂದರೆ, ಸ ಮೊದಲನೇದಾಗಿ ನಾವು ಗುರಿಗಳನ್ನು ಸಾಧಿಸೋದು, ನಮ್ಮ ಆಸೆಗಳೇನೇನಿದೆ ಅದನ್ನು ಪೂರೈಸ್ಕೊಳ್ಳೋ ಅಂಥದ್ದು. ಮತ್ತು ನಮ್ಮಲ್ಲಿ ಏಕಾಗ್ರತೆ, ಗಮನ ವಹಿಸುವಿಕೆ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಮನೆಯಲ್ಲಿ, ಸಮಾಜದಲ್ಲಿ, ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ಸಂಬಂಧಗಳಲ್ಲಿ ಶಾಂತಿ, ಸಾಮರಸ್ಯ ಉಂಟಾಗುತ್ತೆ. ಆಮೇಲೆ ಕಣ್ಣು ದೃಷ್ಟಿಯಿಂದಾನೇ ಆಗಬಹುದು, ಆರೋಗ್ಯದ ಸಮಸ್ಯೆ ಯಾವ ರೀತಿಯಿಂದನೂ ಬರುತ್ತೆ, ಗಾಳಿಯಿಂದ ಬರುತ್ತೆ, ಆಹಾರದಿಂದ ಬರುತ್ತೆ, ಔಷಧಗಳಿಂದ ಬರುತ್ತೆ, ಸೈಡ್ ಎಫೆಕ್ಟ್ ಆದಾಗ ಎಲ್ಲದರಿಂದ ಬರುವಂತಹ ಕಾಯಿಲೆಗಳನ್ನು ಆದಷ್ಟು ತಡೆಯುವಂಥ ಶಕ್ತಿ ಈ ಮಂತ್ರಗಳಿಗೆ, ಅಸ್ತ್ರಗಳಿಗೆ ಇದೆ. ಇದು ಅದನ್ನು ನಮ್ಮನ್ನು ರಕ್ಷಿಸುತ್ತೆ ಅದರ ವಿರುದ್ಧವಾಗಿ. ನಮ್ಮ ವ್ಯಾಪಾರಕ್ಕೆ ಮತ್ತು ನಮ್ಮ ಜೀವನದಲ್ಲಿ ಇರುವಂತಹ ಶತ್ರುಗಳ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಿಸುತ್ತೆ. ನಮ್ಮ ಪ್ರಭಾವಳಿಯನ್ನು, ನಮ್ಮ ಆರ ಅಂತ ಕರಿತೀವಿ, ಅದನ್ನು ಶಕ್ತಿಯುತವಾಗಿ ಮಾಡುತ್ತೆ. ಮತ್ತು ನಮ್ಮನ್ನು ಡಿಪ್ರೆಷನ್ನಿಂದ ಹೊರಗಡೆ ತರುತ್ತೆ, ಒತ್ತಡ, ಆತಂಕವನ್ನು ನಮ್ಮಿಂದ ದೂರ ಮಾಡುತ್ತೆ. ನಮ್ಮ ಮನಸ್ಸಿನ ಸ್ಥಿತಿಯನ್ನು ಸಮತೋಲನಗೊಳಿಸಿ ನಮ್ಮ ಹತೋಟಿಯಲ್ಲಿಟ್ಕೊಳ್ಳೋ ಥರ ಮಾಡಿ ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತೆ. ಮತ್ತು ನಮಗೆ ಗೊತ್ತಿಲ್ಲದೆ ಇದ್ದಂತಹ ವಿಷಯ ನಮ್ಮಲ್ಲಿ ಈ ಹಣೆಯ ಭಾಗದಲ್ಲಿ ನಾವು ಮುಖ್ಯವಾದಂತಹ ಮಾರ್ಗಗಳು ಯಾವುದು, ಇಡ ಪಿಂಗಳ ಸುಷುಮ್ನ ನಾಡಿಯಲ್ಲಿ ನಮ್ಮ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಹರಿದು ಹಣೆಯಲ್ಲಿ ಸಂಧಿಸಿದಾಗ ನಮ್ಮ ಮೂರನೇ ಕಣ್ಣು ಅಥವಾ ಸಿಕ್ಸ್ತ್ ಸೆನ್ಸ್ ಓಪನ್ ಆಗುತ್ತೆ, ಜ್ಞಾನೋದಯವಾಗುತ್ತೆ ಅನ್ನೋದು ತಿಳ್ಕೊಂಡಿದ್ದೀವಿ. ಅಲ್ಲಿಂದ ಆಚೆಗೂ ಭಗವಂತನನ್ನು ತಲುಪುವುದು ಇನ್ನೂ ಒಂದಷ್ಟು ಹಾದಿ ಇದೆ, ಅಂದರೆ ಇನ್ನೂ ಒಂದಷ್ಟು ದೂರ ಬಾಕಿ ಇರುತ್ತೆ. ಆ ದೂರವನ್ನು ಕ್ರಮಿಸೋದಕ್ಕೆ ಅಲ್ಲಿಂದ ಸಣ್ಣದಾಗಿ ಉಂಟಾಗುವಂತಹ ಇದು ದಾರಿ ಅಂತ ಕರಿಬೋದು. ಇದನ್ನು ಬ್ರಹ್ಮನಾಡಿ ಅಂತ ಕರೀತಾರೆ. ಸುಷುಮ್ನಾನ ಕಂಟಿನ್ಯೂ ಮಾಡಿಕೊಂಡು ನಮ್ಮ ಬೈತಲೆ ಮಧ್ಯಕ್ಕೆ ಅಂದರೆ ಸಹಸ್ರಾರಕ್ಕೆ ಹೋಗುವಂಥ ನಾಡಿನ ನಾವು ಬ್ರಹ್ಮನಾಡಿ ಅಂತ ಕರಿತೀವಿ. ಅಲ್ಲಿ ಬರುವಂತಹ ಎರಡು ದ್ವಾರಗಳು, ಹಣೆಯ ಭಾಗದ್ದು ಆಜ್ಞಾಚಕ್ರದಲ್ಲಿ ಬರೋದು ಸಿಕ್ಸ್ತ್ ಸೆನ್ಸು. ಅಲ್ಲಿಂದ ಆದಮೇಲೆ ಇದು ನಾವು ಬೈತಲೆನೇ ತೆಗೆದು ಸಿಂಧೂರವನ್ನು ಇಡ್ತೀವಲ್ವ ಹೆಣ್ಮಕ್ಳು, ಅಲ್ಲಿ ಬರುವಂಥದ್ದು ಭ್ರುಕುಟಿ. ಅಲ್ಲಿಂದ ಸ್ವಲ್ಪ ಬೈತಲೆಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ತ್ರಿಕುಟಿ ಅಂತ ಬರುತ್ತೆ ದ್ವಾರ. ಅದಾದಮೇಲೆ ಸಹಸ್ರಾರ ಬರುತ್ತೆ. ಸಹಸ್ರಾರ ಚಕ್ರ ನಿಮಗೆ ಗೊತ್ತು, ತಲೆಗೆ ಅಂಟ್ಕೊಂಡಿಲ್ಲ, ಅದು ಸ್ವಲ್ಪ ಎತ್ತರದಲ್ಲಿ ಗಾಳಿಯಲ್ಲಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಮತ್ತು ನಮ್ಮ ಜೀವನದಲ್ಲಿ ಪ್ರತಿಯೊಂದರ ಬಗ್ಗೆಯೂ ಸ್ಪಷ್ಟತೆಯನ್ನು ಕೊಡುವಂಥದ್ದು ಈ ಅಸ್ತ್ರಗಳು, ಮಂತ್ರಗಳು ಅನ್ನೋದನ್ನು ತಿಳಿಸ್ತಾರೆ. ಮತ್ತು ಬ್ರಹ್ಮನಾಡಿ ನಾನು ಹೇಳಿದಾಗ ಅದಕ್ಕೆ ನಿಲ್ಲಿಸಿದೆ. ಭ್ರುಕುಟಿ ತ್ರಿಕುಟಿಯನ್ನು ಇದು ಜಾಗೃತಗೊಳಿಸುತ್ತೆ. ನಮ್ಮನ್ನು ಸಂಪೂರ್ಣವಾದ ನಿರ್ವಾಣ, ಪರಮಪದ, ಶೂನ್ಯ ಸ್ಥಿತಿ ಆ ಲೆವೆಲ್ಗೆ ಭಗವಂತನಿಗೆ ಸಂಪರ್ಕ ಮಾಡಿ ಬಿಡುವಂಥದ್ದು ಇದು. ನಾವು ಈ ಎಥೆರಿಕ್ ಬಾಡಿ, ಕಾರಣ ಶರೀರ ಏನೇನು ಕರಿತೀವಿ, ಕಾಜಲ್ ಬಾಡಿ, ಆ ಆ ಸ ಇದನ್ನು ಜಾಗೃತಗೊಳಿಸುವಂಥದ್ದು. ನೀವು ಸೆವೆಂತ್ ಸೆನ್ಸ್ ಅಂತ ಬೇಕಾದ್ರೆ ಹೇಳ್ಕೊಬೋದು. ಇದನ್ನು ಇವಾಗ ನಾವು ಏಳು ಚಕ್ರಗಳ ಬಗ್ಗೆ ಏಳು ದ್ವಾರಗಳು ತಿಳ್ಕೊಂಡಿದ್ವಿ. ಭ್ರುಕುಟಿ ತ್ರಿಕುಟಿ ಎಂಟು ಒಂಬತ್ತಾಗುತ್ತೆ, ಒಂಬತ್ತು ದ್ವಾರಗಳು ನಾವು ಪರಬ್ರಹ್ಮವನ್ನು ಸೇರೋದಕ್ಕೆ, ಜ್ಞಾನೋದಯವನ್ನು ಪಡ್ಕೊಳ್ಳೋದಕ್ಕೆ ಅಂತ ಅರ್ಥ. ನಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತೆ. ನಮ್ಮಲ್ಲಿ ಸಾಕಷ್ಟು ಸಂವಹನ ಶಕ್ತಿ, ಕೌಶಲ್ಯವನ್ನು ಮತ್ತು ಬೇರೆಯವರನ್ನು ನಮ್ಮ ಮಾತಿನ ಮೂಲಕ ಮೋಡಿ ಮಾಡೋದನ್ನು, ಅಂದರೆ ಮೋಡಿ ಮಾಡಿ ಅವರನ್ನು ಅವ್ರಿಗೆ ಅನ್ಯಾಯ ಮಾಡಬೇಕು ಅನ್ನೋದಲ್ಲ, ಅಟ್ಲೀಸ್ಟ್ ಅವ್ರಿಗೆ ಹೇಗೆ ಬದುಕಬೇಕು, ಹೇಗಿರಬೇಕು, ಏನು ಮಾಡಿದ್ರೆ ಅವ್ರ ಜೀವನ ಕರೆಕ್ಟಾಗಿರುತ್ತೆ ಅಂತ ನಾವು ಹೇಳೋದನ್ನು ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳುವಂಥ ಶಕ್ತಿಯನ್ನು ಕೊಡುತ್ತೆ. ಬೇರೆಯವ್ರಿಗೆ ಬೇರೆಯವ್ರ ನೋವನ್ನು ಕಡಿಮೆ ಮಾಡೋದಕ್ಕೆ ನಾವು ಕೌನ್ಸಿಲಿಂಗ್ ಮಾಡುವಂಥ ಶಕ್ತಿಯನ್ನು ನಮಗೆ ಕೊಡುತ್ತೆ. ನಾವು ಸೈಕ್ಯಾಟ್ರಿಸ್ಟ್ ಥರ ಬೇರೆಯವರನ್ನು ಹೀಲ್ ಮಾಡಬಹುದು, ಆ ಶಕ್ತಿಯನ್ನು ನಮಗೆ ಕೊಡುತ್ತೆ. ನಮ್ಮ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ ಈ ಮಂತ್ರಗಳು. ನಮ್ಮಲ್ಲಿರುವಂತಹ ಮಂದವಾದ ಬುದ್ಧಿಯನ್ನು ಸರಿಪಡಿಸುತ್ತೆ. ಮತ್ತು ಈ ಮಂತ್ರ ವಿದ್ಯಾರ್ಥಿಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಮತ್ತು ಪೋಷಕರಿಗೆ ಮಕ್ಕಳನ್ನು ಹೇಗೆ ನೋಡ್ಕೋಬೇಕು ಅನ್ನೋದಕ್ಕೆ ಇದು ಅತ್ಯವಶ್ಯಕವಾಗಿದೆ. ಮತ್ತು ಈ ಅಕೌಂಟೆಂಟ್ಗಳಿಗೆ, ಬ್ಯಾಂಕರ್ ಬ್ಯಾಂಕ್ನಲ್ಲಿ ಕೆಲಸ ಮಾಡೋರಿಗೆ, ಮತ್ತು ಎಮ್ ಬಿ ಎ ಮಾಡಿಕೊಂಡು ಮಾರ್ಕೆಟಿಂಗು ಆ ಥರ ಫೀಲ್ಡಲ್ಲಿ ಇರ್ತಾರಲ್ಲ ಅವ್ರಿಗೆ, ಮತ್ತು ವಿಮರ್ಶಕರು, ಈ ನ್ಯೂಸನ್ನು ಕಲೆಕ್ಟ್ ಮಾಡುವಂಥವ್ರಿಗೆ, I T ವೃತ್ತಿಪರರು ಯಾವಾಗಲೂ ಕೂತ್ಕೊಂಡು ಪಾಪ ಕಂಪ್ಯೂಟ್ರ್ ಮುಂದೆ ಕೂತು ಕೆಲಸ ಮಾಡಬೇಕು, ತಲೆಯನ್ನು ಉಪಯೋಗಿಸ್ಬೇಕು, ಇಂಥವ್ರಿಗೆ, ವ್ಯಾಪಾರದ ಮಾಲೀಕರಿಗೆ, ರಾಜಕಾರಣಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಯಾರಿಗೆ ಯಾರು ತಮ್ಮ ಮೆದುಳನ್ನು ಉಪಯೋಗಿಸಿ ಜಾಸ್ತಿ ಕೆಲಸ ಮಾಡಬೇಕಾಗಿ ಬರುತ್ತೆ, ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಈ ಅಸ್ತ್ರವನ್ನು ಉಪಯೋಗಿಸಲೇಬೇಕು ಅಂತ ಗುರುಗಳು ತಿಳಿಸ್ತಾರೆ. ಈ ಥರದವ್ರಿಗೆ ಮತ್ತು ಎಲ್ಲರಿಗೂ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಉಪಯೋಗಕ್ಕೆ ಬರುತ್ತೆ. ಇದು ಇಷ್ಟು ಇದ್ರ ಬಗ್ಗೆ ವಿಷಯ ಆಗಿದೆ. ಇದರ ಸಾಧನೆಯ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಧನ್ಯವಾದಗಳು. ಎಲ್ರಿಗೂ ಒಳಿತಾಗಲಿ.